ಹಂಗೂ ಸಾಯ್ತ್ರಿ ಹಿಂಗೂ ಸಾಯ್ತ್ರಿ ರಿಕ್ಷಾದವ್ರೆ, ಹಿಂಗ ಸತ್ತೋಗ್ಬಿಡ್ರಿ ಅಂತಾರ ಅವ್ರು ನಮ್ಗೆ. ಕೆಇಬಿ ಅಧಿಕಾರಿಗಳಿಗೆ, ಕೆಇಬಿ ಅಧಿಕಾರಿಗಳಿಗೆ, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರ್ತಾ ಇರುವ ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ನಿರ್ಲಕ್ಷ್ಯ ತೋರ್ತಿರುವ ಕೆಇಬಿ ಅಧಿಕಾರಿಗಳಿಗೆ, ಕೆಇಬಿ ಅಧಿಕಾರಿಗಳಿಗೆ, ಮಹಾನಗರ ಪಾಲಿಕೆ ಅಧಿಕಾರಿಗಳಿಗೆ, ಜಿಲ್ಲಾಡಳಿತಕ್ಕೆ ಆಟೋ ರಿಕ್ಷಾ ಚಾಲಕನ ಪರಿಹಾರ ಆಗ್ಲೇ ಆಗ್ಬೇಕು. ಆಟೋ ರಿಕ್ಷಾ ಚಾಲಕನ ಪರಿಹಾರ ಆಗ್ಲೇ ಆಗ್ಬೇಕು.
ನಮಸ್ಕಾರ ವೀಕ್ಷಕರೇ, ಸಿಟಿ ನೆಕ್ಸ್ಟ್ ನ್ಯೂಸ್ನಲ್ಲಿ ತಮ್ಮೆಲ್ಲರಿಗೂ ಸುಸ್ವಾಗತ. ಇಂದು ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇತ್ತೀಚೆಗೆ ದಿನಗಳಲ್ಲಿ ಗಿಡಮರಗಳು ಮಳೆ ಬಿರುಗಾಳಿ ಇಂದ ಬೀಳುತ್ತಿವೆ. ಅಂತಹ ಘಟನೆ ಇಂದು ಹುಬ್ಬಳ್ಳಿಯ ನ್ಯೂ ಇಂಗ್ಲಿಷ್ ಸ್ಕೂಲ್ ಹತ್ತಿರ ಪಿಬಿ ರಸ್ತೆಯಲ್ಲಿ ಭಯಂಕರ ಬಿರುಗಾಳಿಯಿಂದ ಮರ ಬಿದ್ದು ಹೋಯಿತು. ಅದರಿಂದ ಪಕ್ಕದಲ್ಲಿ ಇರುವ ಕರೆಂಟ್ ಕಂಬವೂ ಬಿದ್ದು ಹೋಯಿತು. ರಸ್ತೆಯಲ್ಲಿ ಬಾಡಿಗೆ ಹೊಡೆಯಲು ಹೊರಟ ಆಟೋ ಚಾಲಕನ ಆಟೋ ಪೂರ್ತಿ ನಾಶವಾಗಿ ಹೋಗಿದೆ. ಚಾಲಕನಿಗೆ ಹಾಗೂ ದ್ವಿಚಕ್ರ ವಾಹನ ಸವಾರ ಮಾಡುತ್ತಿದ್ದ ವ್ಯಕ್ತಿ ಅಪಘಾತದಲ್ಲಿ ಒಳಪಡದಿದ್ದಾರೆ. ಹಾಗೂ ಚಪ್ಪಲಿ ರಿಪೇರಿ ಮಾಡುತ್ತಿದ್ದ ಹೆಣ್ಣು ಹಾಗೂ ಮಗ ಗಾಯಗೊಂಡಿರುವ ಘಟನೆ ಕಂಡು ಬಂದಿದೆ. ಆದ್ದರಿಂದ ಅಲ್ಲಿನ ನಿವಾಸಿಗಳು ಹೇಳುವ ಮಾತು. ಇದಕ್ಕೆ ಎಲ್ಲಾ ಕಾರಣ ನಿರ್ಲಕ್ಷ್ಯಣೆ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಹಾಗೂ ವಿದ್ಯುತ್ ಸರಬರಾಜು ಕಂಪನಿ. ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು.
ಹುಬ್ಬಳ್ಳಿ ನಗರದಲ್ಲಿ ಮಹಾನಗರ ಪಾಲಿಕೆ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಕೆ ಇ ಬಿ ಇರ್ಬೋದು, ಸ್ಮಾರ್ಟ್ ಸಿಟಿ ಇರ್ಬೋದು, ಈ ಸಂಬಂಧಪಟ್ಟ ಅಧಿಕಾರಿಗಳು ಸುಮಾರು ಒಂದು ನೂರ ವರ್ಷಗಳ ಹಿಂದಿನ ಗಿಡ ಇದು. ಈ ಗಿಡ ನಮ್ಮ ಆಟೋ ರಿಕ್ಷಾ ಚಾ ಗಾಡಿ ಮೇಲೆ ಆಟೋದ ಮೇಲೆ ಬಿದ್ದು ಆಟೋ ರಿಕ್ಷಾ ಚಾಲಕನ ಮೇಲೆ ಬೀಳುವಂಥ ಪರಿಸ್ಥಿತಿ ಇವತ್ತು ಆಗಿದೆ. ಇವತ್ತು ಮಧ್ಯಾಹ್ನ ಮೂರು ಎರಡೂವರೆಗೆ ಆಗಿದೆ. ಇಲ್ಲಿ ಒಂದು ಕೆ ಬಿ ಅಧಿಕಾರಿಗಳ ನಿರ್ಲಕ್ಷ್ಯ ಒಂದು, ಮಹಾನಗರ ಪಾಲಿಕೆ ಬೇಜವಾಬ್ದಾರಿ ಎರಡು, ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಬೇಕಾಬಿಟ್ಟಿ ಅರ್ಧಂಬರ್ಧ ಕಾಮಗಾರಿ ಕೆಲಸ ಕಾರ್ಯಗಳು ಬಿಟ್ಟಿದ್ದಾರೆ ಒಂದು. ಯಾಕಂದ್ರೆ ಇಲ್ಲಿ ಏನು ಕಾಂಕ್ರೀಟ್ ರಸ್ತೆಗಳು ಮಾಡಿದ್ದಾರೆ ಗುತ್ತಿಗೆದಾರರು, ಆ ಗುತ್ತಿಗೆದಾರರು ಕೂಡ ಇಲ್ಲಿ ಏಣಿ ಬಂದು ನಮ್ಮ ಆಟೋ ರಿಕ್ಷಾ ಪಲ್ಟಿಯಾಗೂ ಕೂಡ ಕಾರಣ ಇದೆ. ಇಲ್ಲಿ ನಮ್ಮ ಆಟೋ ರಿಕ್ಷಾ ಚಾಲಕನಿಗೆ ಆಟೋ ರಿಕ್ಷಾಕ್ಕೆ ಒಂದು ಕೆ ಎ ಬಿ ಅವರು ಪರಿಹಾರ ನೀಡಬೇಕು, ಒಂದು ಮಹಾನಗರ ಪಾಲಿಕೆದವರು ಪರಿಹಾರ ನೀಡಬೇಕು, ಒಂದು ಸ್ಮಾರ್ಟ್ ಸಿಟಿ ಅಧಿಕಾರಿಗಳು ಪರಿಹಾರ ನೀಡಬೇಕು, ಜಿಲ್ಲಾಡಳಿತ ಕೂಡ ಪರಿಹಾರ ನೀಡಬೇಕು. ಒಟ್ಟಾರೆ ಈ ನಮ್ಮ ಆಟೋ ರಿಕ್ಷಾ ಚಾಲಕನಿಗೆ ಆಟೋ ರಿಕ್ಷಾಗೆ ತಕ್ಷಣ ಅವನಿಗೆ ಪರಿಹಾರ ನೀಡಬೇಕು, ಅವನ ದವಾಖಾನೆ ಖರ್ಚು ವೆಚ್ಚ ನೋಡಬೇಕು.
ಆಮೇಲೆ ಇನ್ನ ಪಾಪ ಯಾರೋ ಟೂ ವೀಲರ್ದವನು ಕೂಡ ಬಿದ್ದಿದ್ದಾನೆ. ಆ ಟೂ ವೀಲರ್ದನ್ನು ಕೂಡ ಪರಿಸ್ಥಿತಿ ನೋಡಬೇಕು. ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗಳು ಉತ್ತರ ಕರ್ನಾಟಕ ಆಟೋ ರಿಕ್ಷಾ ಚಾಲಕರ ಸಂಘಟನೆ ಕರೆದು ನಮ್ಮ ಆಟೋ ರಿಕ್ಷಾ ಚಾಲಕನ ಸದಸ್ಯನ್ನ ಅವನಿಗೆ ಪರಿಹಾರ ನೀಡಬೇಕು. ನಾವು ಪರಿಹಾರ ನೀಡದಿದ್ರೆ ಮುಂದೆ ಬರುವಂತ ದಿನದಲ್ಲಿ ಸಂಬಂಧಪಟ್ಟ ಇಲಾಖೆ, ಇದಕ್ಕೆ ನಮ್ಗೆ ಏನ್ ಸಂಬಂಧಪಡ್ತಿದೆ, ಕೆ ಬಿ ಇರ್ಬೋದು, ಮಹಾನಗರ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಆ ಸಂಬಂಧಪಟ್ಟ ಅಧಿಕಾರಿಗಳ ಕಚೇರಿಗಳ ಮುಂದೆ ನಾವು ಧರಣಿ ಮಾಡ್ತೇವಂತ ಮಾಧ್ಯಮಕ್ಕೆ ಕಳಕಳಿ ವಿನಂತಿ ಮಾಡ್ತೇವೆ.
ತಮ್ಮ ಹೆಸರು ಸರ್?
ಶೇಖರಯ್ಯ ಮಠಪತಿ ಅಂತ ಹೇಳಿ ಸರ್.
ऐसा रनिंग में जा रहा था मैं, पैसेंजर हाथ कराया, मैं सो फेरा कर को बात कर रहा था भाड़े के बारे में। बाद में अचानक एकदम नीचे झाड़ पड़ा, झाड़ में लाइट खंबा भी पड़ा और भी है सो अभी लग का कौन भी आपको इंक्वायरी कर रहे नहीं और जांच भी कर रहे नहीं।
गाड़ी में पैसेंजर थे,
गाड़ी पैसेंजर न था, पैसेंजर खाली गाड़ी थे। फिर भी वो है सो अभी लग का क्या भी इंतजाम भी हो रहा नहीं, अभी लग आ रहे भी नहीं इधर है।
करंट गिरंट आता उसमें क्या भी करंट अपन क्या भी क्या भी नहीं।
करंट करंट आता मैं सो नाड़क आया, करंट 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 आता रनिंग में करंट है इसमें, मैं नाटक आया सिर्फ पसी नसीब भी मैं बचा दी।
और जो टू व्हीलर वाला एकला गिरा था उधर,
टू व्हीलर वाला के एम सी में ऑटो वाले लेके गए, उसका ऑटो में डालने को गए, उसको बहुत मार बैठा उसको और हमरा भी पीछे मार बैठा थोड़ा।
बहुत बेटा है।
हाँ, मार बैठा पीछे मार बैठा।
ಅಣ್ಣ ಘಟನೆ
ಈಗ ಊಟ ಮಾಡಿ ಜಸ್ಟ್ ಕುಂತಿದ್ವಿ ರೀ. ಒಮ್ಮಕ್ಲೆ ಗಿಡ ಬಿತ್ತೆ, ಒಮ್ಮಕ್ಲೆ ಕಂಬ ಬಿತ್ತೆ. ನಾವಿಲ್ಲಿ ಬೀದಿ ವ್ಯಾಪಾರ ಮಾಡೋರು, ಚಪ್ಪಲ್ ಹೊಲಕ್ಕೆ ಇವ್ರು ನಮ್ಮ ತಾಯಿಯರ್ ಆಗ್ಬೇಕು. ನಮ್ದೊಂದು ಅಂಗಡಿ ಅಲ್ಲಿ ಐತಿ, ನಮ್ಮ ಅವ್ವಾರ ಇಲ್ಲಿ ಐತಿ ತಾಯಿಯರ್. ಈಗ ಒಮ್ಮಕ್ಲೆ ಅಚಾನಕ್ ಏನಾತಂತ ಓಡಿ ಬಂದು ನಮ್ಮ ತಾಯಿಯರ್ ಕರ್ಕೊಂಡು ಹೋದೆ. ಕರೆಂಟ್ ಅಂತೂ ಪೂರ ಚಾಲೂನ ಐತ್ರಿ, ಕರೆಂಟ್ ಅಂತೂ ತೆಗ್ದೇ ಇಲ್ಲ. ಇದ್ರಲಿಂದ ನಮ್ಮ ದಿನನಿತ್ಯ ಹೊಟ್ಟಿ ನಡೀತೈತ್ರಿ ಅಣ್ಣ. ಹಾಂ, ಈಗ ಏನಾರ ಆ ಕಡೆ ಒಂದು ಕಂಬನೂ ಹಂಗೆ ಆಗೈತೆ ಅಂದಮೇಲೆ ಏನಕ್ಕೆ ಏನಾರ ಆತಂದ್ರೆ ಯಾರು ಹೊಣೆ ಅಣ್ಣ ಇದಕ್ಕೆ? ಹಾಂ, ಏನಾರ ಒಂದು
ಅಂದ್ರೆ ಏನ್ ಪರಿಹಾರ ಏನ್ ಕೇಳ್ತಾ ಇದ್ದೀರಾ ಈಗ? ಈಗ ಆಗಿದ್ದೆಲ್ಲ ಬಿಟ್ಟು.
ಪರಿಹಾರ ಏನಿಲ್ಲ ಅಣ್ಣ. ಈಗ ಏನು ಏನು ಹೆಚ್ಚು ಕಡಿಮೆ ಆಗಿ ತಳಗ್ ಮಕ ಮಾಡ್ಕೊಂಡು ನಾವು ಚಪ್ಪಲಿ ಹೊಲಿತಿರ್ತೇವೆ. ಏನಾರ ಹೆಚ್ಚು ಕಡಿಮೆ ಆತಂದ್ರೆ ಯಾರು ಇದಕ್ಕೆ ಇದು ಹೊಣೆ ಅಣ್ಣ? ಹಾಂ, ದಿವಸ ನೂರು ದಿವ್ಸ ನೂರು ಎರಡು ನೂರು ರೂಪಾಯಿ ದುಡಿದು ಜೀವನ ಮಾಡೋರು ನಾವು. ಹಾಂ, ಈಗ ಒಮ್ಮಕ್ಲೆ ಈ ಥರ ಆತಂದ್ರೆ ಹೆಂಗೆ ಜೀವನ ನಮ್ಮದು ಮುಂದೆ ನಡೀದಣ್ಣ? ಏನಾರು ಇದಕ್ಕೊಂದು ಗೌರ್ಮೆಂಟ್ ಏನಾರು ಒಂದು ಸ್ವಲ್ಪ ಪರಿಹಾರ ಕೊಡಕ್ಕೆ ಇದು ಮಾಡಿದ್ರೆ ಅವ್ರಿಗೆ ಕಣವಂತವಾಗಿ ನಮಸ್ಕಾರ ಮಾಡಿ ಹೇಳ್ತೇವೆ ಅಣ್ಣ. ಏನಾರು ಒಂದು ಸ್ವಲ್ಪ ಇದು ಮಾಡ್ರಿಪ್ಪ.